ನಿಶ್ಚಿತಾರ್ಥ ಮುಗಿಸಿಕೊಂಡು ವಾಪಸ್ ತೆರಳುತ್ತಿದ್ದ ಬಸ್ ಉರುಳಿ ಬಿದ್ದ ಪರಿಣಾಮ ಓರ್ವ ಸಾವಿಗೀಡಾಗಿದ್ದು, 50 ಮಂದಿ ಗಾಯಗೊಂಡಿರುವ ಘಟನೆ ಹನೂರು ತಾಲೂಕಿನ ತೆಳ್ಳನೂರು ಸಮೀಪ ನಡೆದಿದೆ. ತೆಳ್ಳನೂರು ಮಾರ್ಗದಿಂದ ಬಂಡಳ್ಳಿ ಕಡೆ ಹೋಗುತ್ತಿದ್ದ ಮುರುಗನ್ ಬಸ್ ಚಾಲಕನ ನಿಯಂತ್ರಣ ತಪ್ಪಿ ಉರುಳಿ ಬಿದ್ದಿದೆ. ಈ ಪರಿಣಾಮ ಕಂಡಕ್ಟರ್ ನವೀನ್ ಸ್ಥಳದಲ್ಲೇ ಅಸುನೀಗಿದ್ದು, ಮಹಿಳೆಯರು ಸೇರಿದಂತೆ 50 ಮಂದಿ ಗಾಯಗೊಂಡಿದ್ದಾರೆ. ಇನ್ನು ಶಾಗ್ಯ ಗ್ರಾಮದ ಸುಮಾರು 70ಕ್ಕೂ ಹೆಚ್ಚು ಮಂದಿ ನಿಶ್ಚಿತಾರ್ಥಕ್ಕೆಂದು ಕನಕಪುರದ ಕಬ್ಬಾಳು ಗ್ರಾಮಕ್ಕೆ ತೆರಳಿದ್ರು. ನಿಶ್ಚಿತಾರ್ಥ ಮುಗಿಸಿ ವಾಪಸ್ಸಾಗುತ್ತಿದ್ದ ವೇಳೆ ದುರ್ಘಟನೆ ಸಂಭವಿಸಿದೆ. ಇನ್ನು ಶಾಗ್ಯ ಗ್ರಾಮದ ಸುಮಾರು 70ಕ್ಕೂ ಹೆಚ್ಚು ಮಂದಿ ನಿಶ್ಚಿತಾರ್ಥಕ್ಕೆಂದು ಕನಕಪುರದ ಕಬ್ಬಾಳು ಗ್ರಾಮಕ್ಕೆ ತೆರಳಿದ್ರು. ನಿಶ್ಚಿತಾರ್ಥ ಮುಗಿಸಿ ವಾಪಸ್ಸಾಗುತ್ತಿದ್ದ ವೇಳೆ ದುರ್ಘಟನೆ ಸಂಭವಿಸಿದೆ. ಇನ್ನು ಗಾಯಾಳುಗಳನ್ನ ಕೊಳ್ಳೇಗಾಲ ಉಪವಿಭಾಗ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಯಿತು. ತೀವ್ರ ಗಾಯಗೊಂಡ 4 ಮಂದಿಯನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಚಾಮರಾಜನಗರ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಯಿತು. ಇನ್ನು ಹನೂರಿನ ಮಾಜಿ ಶಾಸಕ ಆರ್ ನರೇಂದ್ರ ಆಸ್ಪತ್ರೆಗೆ ಭೇಟಿ ಕೊಟ್ಟು ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿದ್ರು. ಬಳಿಕ ಪ್ರತಿಕ್ರಿಯೆ ನೀಡಿದ ಅವರು, ಬಸ್ನಲ್ಲಿ ಹೆಚ್ಚು ಪ್ರಯಾಣಿಕರು ಇದ್ದ ಕಾರಣ ದುರ್ಘಟನೆ ಸಂಭವಿಸಿದೆ ಅಂತ ಮೇಲ್ನೋಟಕ್ಕೆ ಕಾಣ್ತಿದೆ. ಪೊಲೀಸರ ತನಿಖೆಯಿಂದ ತಿಳಿಯಬೇಕಿದೆ ಅಂದ್ರು. ಇನ್ನು ವಾಹನ ಚಾಲಕರು ಸಂಚಾರಿ ನಿಯಮಗಳನ್ನ ಪಾಲಿಸಬೇಕು, ಇನ್ಶೂರೆನ್ಸ್ ಕಡ್ಡಾಯವಾಗಿ ಮಾಡಿಸಿಕೊಳ್ಬೇಕು, ಟೂ ವೀಲರ್ ಚಾಲಕರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಚಾಲನೆ ಮಾಡಿ ಅಂತ ತಾಕೀತು ಮಾಡಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಚೇತನ್ ದೊರೆರಾಜ್, ನಾಗರಾಜು ಮತ್ತಿತರರಿದ್ದರು.
ಈ ದಿವಸ ನಮ್ಮ ಶಾಗ್ಯ ಗ್ರಾಮದಿಂದ ಸುಮಾರು ಒಂದು 70-80 ಜನರು ಕನಕಪುರದ ಯಾವೂರದು ಕಬ್ಬಾಳು ಗ್ರಾಮಕ್ಕೆ ಒಂದು ಎಂಗೇಜ್ಮೆಂಟ್ಗೆ ಹೋಗಿದ್ದು. ಬರ್ತಾ ಇರೋಂಥ ಸಂದರ್ಭದಲ್ಲಿ ತೆಳ್ಳನೂರಿಂದ ಬಂಡಳಿಗೆ ಬರ್ತಕ್ಕಂಥ ಮಾರ್ಗ ಮಧ್ಯದಲ್ಲಿ ಬಸ್ಸು ಅಪ್ಸೆಟ್ ಆಗಿ ಸುಮಾರು 55 ಜನಕ್ಕೆ ಗಾಯಗಳಾಗಿದೆ. ಅದರಲ್ಲಿ ಸುಮಾರು 4 ಜನಕ್ಕೆ ತೀವ್ರವಾದಂಥ ಗಾಯ ಆಗಿದೆ. ಆ ತೀವ್ರವಾದಂಥ ಗಾಯ ಆಗಿರ್ತಕ್ಕಂಥವ್ರನ್ನ ಇಲ್ಲಿಂದ ನಾವು ಚಾಮರಾಜನಗರಕ್ಕೆ ಹಾಸ್ಪಿಟ್ಲಿಗೆ ಕಳಿಸ್ತಾ ಇದ್ವಿ. ಮತ್ತು ಇಷ್ಟು ಜನ ಶಾಗ್ಯದವರು, ನಮ್ಮ ದೊಡ್ಡಿಂದೋಡಿ ಗ್ರಾಮದ ಒಂದು ಹುಡುಗ, ಅವನು ಕಂಡಕ್ಟ್ರಾಗಿದ್ದ, ಅವನು ಕೂಡ ಬಸ್ಸಿನ ಕೆಳಗಡೆ ಸಿಕ್ಕಿ ಅವನೊಬ್ಬ ಮೃತಪಟ್ಟಿದ್ದಾನೆ. ಈಗ ಅವ್ರ ಬಾಡಿನೂ ಕೂಡ ಮಾರ್ಚರ್ನಲ್ಲಿ ಹನೂರಿನಲ್ಲಿ ಇದೆ. ಈ ಒಂದು ಘಟನೆಗೆ ಕಾರಣ ಅಂದರೆ ಅಲ್ಲಿ ಜಾಸ್ತಿ ಜನ ಬಸ್ಸಲ್ಲಿ ಹೋಗಿರ್ತಕ್ಕಂಥದ್ದು ಘಟನೆ ಕಾರಣ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ. ಈಗ ರೋಡ್ದು ಏನೂ ತೊಂದರೆ ಇಲ್ಲ, ರೋಡ್ ಚೆನ್ನಾಗಿದೆ, ಹೊಸ್ದಾಗಿ ಮಾಡಿರ್ತಕ್ಕಂಥ ರೋಡ್ ಅದು. ಒಂದೇನು ಅಂದರೆ ಒಂದು ತಿರುವಿನಲ್ಲಿ ಹಪ್ಪಿದೆ, ಅಲ್ಲಿ ಹಪ್ಪಲ್ಲಿ ಹೋಗಿ ತಿರುಗಿಸ್ತಾ ಅಂತ ಸಂದರ್ಭದಲ್ಲಿ ಲೋಡ್ ಜಾಸ್ತಿ ಇತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಇದಾಗಿದೆ ಅಂತ ನಮ್ಮ ಮೇಲ್ನೋಟಕ್ಕೆ ಅನಿಸುತ್ತೆ. ಆದರೆ ಪೊಲೀಸ್ನವರು ಯಾವ ಕಾರಣಕ್ಕಾಯಿತು, ಏನಾಯಿತು ಅಂತ ತನಿಖೆ ಮಾಡಿದಾಗ ಮುಂದಿನ ದಿನಗಳಲ್ಲಿ ಅದು ಗೊತ್ತಾಗ್ತದೆ. ಸದ್ಯಕ್ಕೆ ಇರ್ತಕ್ಕಂಥವ್ರು ಎಲ್ಲರಲ್ಲೂ ಕೂಡ ಯಾರಿಗೂ ಪ್ರಾಣಾಪಾಯ ಆಗ್ತಕ್ಕಂಥದ್ದು ಇಲ್ಲ, ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ. ಒಂದು 3 ಜನಕ್ಕೆ ತೀವ್ರ ಥರ ಗಾಯ ಆಗಿದೆ. ತೀವ್ರ ಥರ ಗಾಯ ಆಗಿರೋರಿಗೆ ಹೆಚ್ಚಿನ ಚಿಕಿತ್ಸೆಗೋಸ್ಕರ ನಾವು ಚಾಮರಾಜನಗರ ಕಳಿಸ್ಬೇಕು ಹೊರತು ಆ ದೇವ್ರ ದಯದಿಂದ ಒಂದು ಸಾವಾಗಿರೋದೊಂದು ಬಿಟ್ಟರೆ ಉಳಿದವರು 50 ಜನ, 52 ಜನನೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಸರ್, ಹನೂರು ಭಾಗದಲ್ಲಿ ಆಗಾಗ ಇಂಥ ಆಕ್ಸಿಡೆಂಟ್ಗಳು ನಡೀತಾನೆ ಇರ್ತವೆ.
ಹೌದು, ಏನಾಗಿದೆ ಈಗ KCP road ಆಯಿತು. KCP road ಆದಮೇಲೆ ಭಾಳಷ್ಟು ರೋಡ್ ಚೆನ್ನಾಗಿದೆ ಇವಾಗ. ಎಲ್ಲ ಟೂ ವೀಲರ್ಸ್ ಜಾಸ್ತಿ ಇದೆ. ಯಾರಿಗೂ ಕೂಡ ನಾನು ನೋಡ್ತಾ ಇದ್ದೀನಿ, ಡ್ರೈವಿಂಗ್ ಸೆನ್ಸೇ ಗೊತ್ತಿಲ್ಲ ಅವ್ರಿಗೆ. ಹಾಗಾಗಿ ಮತ್ತು ಸಾಲದಕ್ಕೆ ನಾವೆಲ್ಲ ಏನು ಮಾಡ್ತಾಯಿದ್ದೀವಿ, ಜನಗಳಲ್ಲಿ ಬೇಕಾದಷ್ಟು ಮನವಿ ಮಾಡ್ತಾಯಿದ್ವಿ. ಯಾರೇ ವೆಹಿಕಲ್ ತಗೊಂಡ್ರು ಕೂಡ ನೀವು ಇನ್ಸೂರೆನ್ಸ್ ಮಾಡಿಸಿ, ನೀವು ಡ್ರೈವಿಂಗ್ ಲೈಸೆನ್ಸ್ ಹಾಕಿ, ಮತ್ತು ಹೆಲ್ಮೆಟ್ ಹಾಕಿ ಅಂತ ಹೇಳ್ತೀವಿ ನಾವು. ಯಾರೂ ಕೂಡ ಹೆಲ್ಮೆಟ್ ಹಾಕೊಳ್ಳೋದಿಲ್ಲ, ಡ್ರೈವಿಂಗ್ ಲೈಸೆನ್ಸ್ ಇರೋದಿಲ್ಲ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗ್ತಿರುತ್ತೆ, ಇನ್ಸೂರೆನ್ಸ್ ಇರೋಲ್ಲ. ಮತ್ತು ಯಾರ ಹತ್ರನೂ ಖರೀದಿ ಮಾಡ್ಕೊಂಬರ್ತಿರ್ತಾರೆ ಟೂ ವೀಲರ್ಸ್ನ ಅಥವಾ ಕಾರ್ನ, ಅವ್ರ ಹೆಸ್ರಿಗೆ ಅದನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿರಲ್ಲ. ಇಂಥ ಅಪಘಾತ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ಥರದ ಬೆನಿಫಿಟು ಕೂಡ ಸರ್ಕಾರದಿಂದ ಸಿಗೋದಿಲ್ಲ.